ಸರ್ ನಮಸ್ಕಾರ. ಲಕ್ಷ್ಯ ಬಂದಾಗಲೇ ಕೇಳಿದೆ, ನಾನು kannada ಮೀಡಿಯಂ ಸ್ಟೂಡೆಂಟು ಸರ್, ಲಕ್ಷ್ಯ ಅಂದರೆ ಕರೆಕ್ಟಾಗಿ ಮೀನಿಂಗ್ ಹೇಳಿ ಅಂತ. ಆಮೇಲೆ ಹೇಳಿದ್ರು ಗುರಿ ಅಂತ. ಸೊ ಉತ್ತರ ಕರ್ನಾಟಕ ಮತ್ತು lahari ಸಂಸ್ಥೆಗೆ ಭಾಳ ಹಳೆ ನೆಂಟು. ಉತ್ತರ ಕರ್ನಾಟಕದ ಜನ ನಮ್ಮ ಸಂಸ್ಥೆನ ಭಾಳ ಬೆಳೆಸಿದ್ದಾರೆ. ಕಾರಣ ಇಷ್ಟೇ, ಗುರುರಾಜ್ ಹೊಸಕೋಟೆ ಅವರ ಜಾನಪದ ಗೀತೆಗಳು ಸಾಕಷ್ಟು ನೂರಾರು ಜಾನಪದ ಗೀತೆಗಳು ಬಿಡುಗಡೆ ಮಾಡಿದ್ರು. ಸಿನಿಮಾ ಗೀತೆಗಳು ಅಷ್ಟೇ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕ್ಯಾಸೆಟ್ ಸೇಲ್ ಆಗಿದ್ದು ಪ್ರೇಮಲೋಕ, ಅದೆಲ್ಲ ತಮ್ಗೆ ಗೊತ್ತೇ ಇದೆ ಇಡೀ ದಕ್ಷಿಣ ಭಾರತದಲ್ಲಿ. ಅದನ್ನಲ್ಲೂ ಕೂಡ ಹೈಯೆಸ್ಟ್ ಸೇಲ್ ಆಗಿರೋದು ಹುಬ್ಳಿನಲ್ಲಿ ಸರ್. ಅಲ್ಲಿ ಮಳೆ ಬೆಳೆ ಚೆನ್ನಾಗಾಯಿತು ಅಂತಂದ್ರೆ 100% ನಮ್ಗೆ ಒಳ್ಳೆ ಬಿಸ್ನೆಸ್ ಅವಾಗ. ಹುಬ್ಳಿ, ಧಾರವಾಡ, ಬೆಳಗಾಮು, ಬಾಗಲಕೋಟೆ ಈ ಕಡೆ ಎಲ್ಲ. ಆಮೇಲೆ ರೊಕ್ಕ ದುಡ್ಡು ಅಷ್ಟೇ ಅಷ್ಟೇ, ಈಗ ಮೆಟೀರಿಯಲ್ ಕಳಿಸಿದ್ರೆ ಇಮಿಡಿಯೇಟಾಗಿ ದುಡ್ಡು ಬರೋದು. ಯಾವತ್ತೂ ಸುಳ್ಳು ಪಳ್ಳಿ ಹೇಳಿ ಜನನೇ ಅಲ್ಲ ಅವರು. ಭಾಳ ಮುಗ್ಧರು, ಭಾಳ ಹತ್ತಿರದಿಂದ ನೋಡಿದ್ದೀನಿ ನಾನು. ಪ್ರತಿ ಅಂದರೆ ಅಲ್ಲಿ ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಿದ್ದೀನಿ ಸರ್, ಗುಲ್ಬರ್ಗ ಈ ಕಡೆ ಎಲ್ಲ. ಯಾಕಂದರೆ ನಾವು ಆವಾಗ ಅಂಗಡಿಗಳಿತ್ತು, ಕ್ಯಾಸೆಟ್ ಅಂಗಡಿಗಳು. ಪ್ರತಿ ಅಂಗಡಿಗಳಿಗೂ ಹೋಗಿ ನಾವು ಡೀಲರ್ಶಿಪ್ ಕೊಟ್ಟಾಗ ಅವ್ರು ಮಾತಾಡೋದು, ಅವ್ರು ಕೊಡ್ತಾ ಇರೋ ಪ್ರೀತಿ ಅದ್ಭುತ, ಎರಡನೇ ಮಾತೇ ಇಲ್ಲ. ಸೊ ಹಾಗಾಗಿ ಅದೇ ಟೀಮು ಲಕ್ಷ್ಯ ಸಿನಿಮಾವನ್ನು ಮಾಡಿದೆ ಇವತ್ತು. 20 ವರ್ಷ ಎಕ್ಸ್ಪೀರಿಯನ್ಸು ಅರ್ಜುನ್ ಸರ್ ಅಲ್ಲ. So I wish you all the best sir. ಮಕ್ಕಳ ಸಿನಿಮಾನೇ ಇರ್ಬೋದು, ಹಾಡುಗಳು ಭಾಳ ಚೆನ್ನಾಗಿ ಮಾಡಿದ್ದಾರೆ. 3 ಹಾಡು ಒಳ್ಳೆ ಟ್ಯೂನ್ ಮಾಡಿದ್ದಾರೆ ಆರವ್ ಅವರೇ, ತುಂಬ ಚೆನ್ನಾಗಿ ಮಾಡಿದ್ದೀರಿ. ಸೊ ನಮ್ಮ MLC ಸಾಹೇಬರು ಅದ್ಭುತವಾಗಿ ಮಾತಾಡಿದ್ರು. ಒಂದು ಮಾತು ಹೇಳಿದ್ರು, ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ನಾನು, ದೇವರಿಗೆ ಪ್ರಾರ್ಥನೆ ಮಾಡಿ ಬಂದೆ ಅಂತ.
ಯಾರು ಹೇಳಿಲ್ಲ.
ಯಾರು ಹೇಳ್ತಾರೆ ಸರ್ ಇವತ್ತು? ನಿಜವಾಗ್ಲೂ ಬಹಳ ಸಂತೋಷ. ಇದು ಸಂಸ್ಕಾರ, ಇದು ಸಂಸ್ಕಾರ. ಇದೇ ಸಂಸ್ಕಾರದಲ್ಲಿ ವಿಧಾನಸಭೆಯಲ್ಲಿ ಕೂಡ ಇವರಿದ್ರು. ಇವಾಗಿರೋ ವಿಧಾನಸಭೆ ಅಲ್ಲ, ಸಾರಿ ಸರ್, ಹೇಳಲೇಬೇಕಾಗುತ್ತೆ. ನೀವು ಇದ್ದಿದ್ದ ಟೈಮಲ್ಲಿ ಆ ಮಾತು, ಆ ಕತೆ, ಅಲ್ಲಿ ನಡ್ಕೊಂತ ಇದ್ದ ರೀತಿ ಬೇರೆ. ಇವಾಗ ಬಹಳ ಬದಲಾವಣೆಗಳಾಗಿದೆ, ಪರಿವರ್ತನೆ ಆಗ್ಬಿಟ್ಟಿದೆ, ಏನು ಮಾಡ್ಲಿಕ್ಕಾಗಲ್ಲ, ಅದು ನಮ್ಮ ಕೈಲಿಲ್ಲ ಅದು. So end of the day ಯಾರೇನು ಮಾಡ್ತಾರೋ ಕರ್ಮ ಅನುಭವಿಸ್ಲೇಬೇಕಾಗುತ್ತೆ. ಇವತ್ತು ಚೆನ್ನಾಗಿರ್ಬೋದು, ಅದು ಮುಂದಕ್ಕಿದ್ದೇ ಇದೆ ಸರ್, ಅದು ಕಟ್ಟಿಟ್ಟ ಬುತ್ತಿ. ಒಳ್ಳೆ ದಿನಗಳು ಬರುತ್ತೆ ಸರ್, ಬಂದೇ ಬರುತ್ತೆ, ಗ್ಯಾರಂಟಿ ಬರುತ್ತೆ. 6.5 ಕೋಟಿ ಜನ ಚೆನ್ನಾಗಿದ್ದೇ ಇರ್ತೀವಿ. So I wish you all the best sir. ಈ ಪಿಕ್ಚರ್ ಸೂಪರ್ ಸಕ್ಸಸ್ ಆಗಲಿ. ಸೊ ನಿಮ್ಮ ಜೊತೆ ನಾವು ಯಾವಾಗಲೂ ಇರ್ತೀವಿ. ಇನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೀವಿ ಸರ್, lahari ಮತ್ತು MRT music ಎರಡೂ ನಮ್ಮದೇ. ಅಂದರೆ ನಮ್ಮದೇ ಅಂದರೆ ನಿಮ್ಮದು.
ನಾವು ಮೊನ್ನೆ ಕೇಳಿದ್ವಿ, ಬಿಡ್ಸೇಳಿ ಮಾಡಿ.
ಓ, ತಾವೇನ ಕೇಳಿದ್ದದು? ಬ್ರದರ್ ಬಂದು ಹೇಳಿದ್ರು, ಯಾರೋ ಕೇಳಿದ್ರಣ್ಣ ಅಂತ. ಸರ್ ಬಿಡಿಸಿ ಹೇಳಿ.
ಅದು ನಮ್ಗೆ ಏನಕ್ಕೆ ಅಂದ್ರೆ ಅದೊಂದು ಸಣ್ಣದು ಟೀ ಒಂದು ಲಾಸ್ಟ್ ಒಂದು ಕನ್ಫ್ಯೂಷನ್ ಇತ್ತು, ಅದಕ್ಕೋಸ್ಕರ.
ಟೀ ನಾನೇ ಸರ್, ತುಳಸಿರಾಮ್ ಸರ್.
ಇಲ್ಲ, ಇದೆ ನೋಡಿ ಸರ್, ತುಳಸಿಗೇರಿ ಆಂಜನೇಯ, ರಾಮ ಆಂಜನೇಯ.
CD format ನಾವು ನೋಡೇ ಇರಲಿಲ್ಲ.
ಸರ್
ಇವತ್ತೀಗ ಇವತ್ತು ನಿಮ್ಮ ಕೈಯಾರೆ ನೋಡಿದಂಗೆ ಆಯಿತು. ಎಲ್ಲ ಬಂದು ಬರೀ ಜಸ್ಟ್ ಅದನ್ನು ಇದು ಲೋಗೋ ಲಾಂಚ್ ಮಾಡಿಬಿಡ್ತಾರೆ. CD ಮಾಡಿಸಿ ತಂದು ಇಲ್ಲಿ ಎಷ್ಟೋ ವರ್ಷಗಳಾಗಿತ್ತು, ಇವತ್ತೇ
ಎಷ್ಟು ವರ್ಷಗಳಾಗವೆ ಸರ್,
ಎಲ್ಲಿ CD ಪ್ಲೇಯರ್ಗಳು ಇಲ್ಲ,
ನೋಡಿದ್ದು ನಾವು.
ಸತ್ಯ.
ಎಲ್ಲಿಂದ ಮಾಡ್ತೀವಿ?
ನಾನು ಅದು ನೋಡಿ ಆಶ್ಚರ್ಯ ಆಯಿತು.
ಮಂಜಣ್ಣ ಸರ್ ಅಲ್ಲಿ ನಿಂತ್ಕೊಂಡು ಕಾಫಿ ಕುಡಿಯೋ ಒಂದು ಮಾತು ಹೇಳಿದ್ರೆ, ಆ ದಿನಗಳೆಲ್ಲೋಯ್ತು ಅಂತ.
ಅದೇ ಅದೇ
ದಿನಗಳು ಹಂಗೆ ಇದೆ ಸರ್, ಹಗಲಾಗುತ್ತೆ, ರಾತ್ರಿ ಆಗುತ್ತೆ, ಅದೇ ಗಾಳಿ, ಅದೇ ನೀರು, ಎಲ್ಲ ಒಂದೇ. ಸಮಾಜ ಚೇಂಜ್ ಆಗ್ಬಿಟ್ಟಿದೆ. ಸೊ ಹಾಗಾಗಿ ನಮಗೆ ತುಂಬಾ ತುಂಬಾ ಕಷ್ಟ ಆಗುತ್ತೆ ಎಲ್ಲ ಇಂಡಸ್ಟ್ರಿನಲ್ಲೂ ಕೂಡ. ಇಂಡಸ್ಟ್ರಿ ಇರ್ಬೋದು, ರಾಜಕೀಯ ಇರ್ಬೋದು, ಮತ್ತೊಂದು ಮಗದೊಂದು ಎಲ್ಲ ಕಡೆ ಸಿಕ್ಕಾಪಟ್ಟೆ ಎಲ್ಲ ರಂಗಗಳು ಚೇಂಜ್ ಆಗ್ಬಿಟ್ಟಿದೆ. ಸೊ ನಾವು ಚೇಂಜ್ ಆಗಿಲ್ಲ, ಚೇಂಜ್ ಆಗೋಕೆ ಸಾಧ್ಯನೂ ಇಲ್ಲ, ಆಗೋದು ಇಲ್ಲ. ಸೊ ನಮ್ಮ ಗಣೇಶ್ ಅವರಲ್ಲ, 15 ವರ್ಷದ ಮುಂಚೆ ಸಮಯ ಟಿವಿಲಿ ಇದ್ದಾಗ ನಾನು ಗೊತ್ತೀನಿ, ಇಂಟರ್ವ್ಯೂ ಮಾಡಿದ್ರು. ಬಂದೇಟ್ಕನೆ ಎರಡು ಟಾಪಿಕ್ ಆಯ್ತು ಸರ್ ಇವತ್ತು. ಒಂದು, ನಮ್ಮ ಪತ್ರಿಕಾ ಮಿತ್ರರು ಹಳೆಯದೆಲ್ಲ ನಿಲ್ಸ್ಕೊಂಡ್ರು, ನಾವು ಬೆಳೆದು ಬಂದಿದ್ದಾರೆ, ಆ ಕಂಟಿನ್ಯೂಟಿ ನೀವು ಕೊಟ್ರಿ. ಇಬ್ರು ಮಾತಾಡ್ಕೊಂಡೇ ಇಲ್ಲ. ನೀವು ಮಾತಾಡುವಾಗ ನನಗೆ I was emotional actually. ನೀವೊಂದು ಮಾತು ಹೇಳಿದ್ರಲ್ಲಿ ನಾನು ಏನು ಹೇಳಿದ್ದೆ ಅಂತ, ಅದು ಹೇಳಿದ್ದಕ್ಕೆ ನನಗೆ ಬಾಲ್ಯ ನೆನಪು ಬಂದ್ಬಿಡ್ತು. ಸೊ ನಮ್ಮ ಪತ್ರಿಕಾ ಮಿತ್ರರು ಒಂದು ಮಾತು ಹೇಳಿದ್ರು. ನಾನು ಸತ್ಯ ಹೇಳ್ತೀನಿ ಸರ್, ಜೋಬಿನಲ್ಲಿ 1 ರೂಪಾಯಿ ಇಡಲ್ಲ ನಾನು. 22 ವರ್ಷ ಆಯ್ತು ನಾನು. ಹೊಸ ನೋಟ್ ಹೆಂಗಿದೆ ಅಂತ ನನಗೆ ಗೊತ್ತಿಲ್ಲ. ಕ್ರೆಡಿಟ್ ಕಾರ್ಡ್ ಇಡಲ್ಲ. ಕಾರಣ ಇಷ್ಟೇ, ನಶ್ವರ ಅಂತ ಗೊತ್ತಾಗ್ಬಿಟ್ಟಿದೆ ನನಗೆ ಯಾವಾಗಲೂ. ಬದುಕು ಬಿಸ್ನೆಸ್ ಮಾಡಬೇಕು, ನಮ್ಮ ನಂಬ್ಕೊಂಡು ಕುಟುಂಬಗಳಿದೆ. ಸೊ ಅದನ್ನ ವೃತ್ತಿ ನಡೆಸ್ಕೊಂಡು ಹೋಗ್ತೇನೆ ಹೊರತು ಹಣನೇ ಆಸ್ತಿನೇ ಇಂಪಾರ್ಟೆಂಟ್ ಅಲ್ಲ ಸರ್. ಆಮೇಲೆ ಇದನ್ನು ಹೇಳ್ತಾ ಇದ್ದೀನಿ ತಮಗೆ, ಯಾಕೆ ಇವತ್ತು ಮಾತು ಬಂತು ಹೇಳ್ತಾ ಇದ್ದೀನಿ. ಒಂದೇ ಒಂದು ಪ್ರಾಪರ್ಟಿ ಕೂಡ ನನ್ನ ಹೆಸರಲ್ಲಿಲ್ಲ, ಅದು ನಶ್ವರ ಅಂತ ಗೊತ್ತು ನನಗೆ. I am very happy with the music industry, ಸಾಹಿತ್ಯ, ಸಂಗೀತ ತಾವೆಲ್ಲ ಎತ್ತು ಬೆಳೆಸಿದ್ದೀರಿ lahari ಸಂಸ್ಥೆನ. ಸೊ ಭಗವಂತ ನಿಜವಾಗ್ಲೂ ಆಶೀರ್ವಾದ ಮಾಡಿದ್ದಾರೆ. ಸೊ ಆದಷ್ಟು ಬೇಗ ತಮ್ಮ ಜೊತೆಲಿ ಔತಣ ಕೂತನವನ್ನು ಮಾಡಿ ಗೆಟ್ ಟುಗೆದರ್ ಮಾಡಿ ಹಳೆದೆಲ್ಲ ಜ್ಞಾಪಕ ಮಾಡ್ಕೊಳ್ಳೋಣ.
ಈಗ ಸದ್ಯಕ್ಕೆ ಈಗ ನೆಮ್ಮದಿಯಾಗಿದ್ದೀರಾ, ಅಷ್ಟೇ ಇಂಪಾರ್ಟೆಂಟ್.
ದೇವ್ರ ಸರ್ 60 ಆಯ್ತು ಸರ್, ಮೊನ್ನೆ ಜೂನ್ 11ಗೆ ಅದು ಡಿಕ್ಲೇರ್ ಮಾಡ್ಬಿಟ್ಟು 60 ಆಯ್ತು ಸರ್. ಸೊ ಇದುವರೆಗೂ ಯಾವುದು ಕಪ್ಪು ಚುಕ್ಕೆ ಇಲ್ಲ. ಹೀಗೆ ಭಗವಂತ ಇಟ್ಟು ಹಂಗೆ ತಗೊಂಡೋಗ್ಬಿಟ್ರೆ ಸಾಕು.
ಚೆನ್ನಾಗಿರಿ ಅಷ್ಟೇ.
ಆಕ್ಟಿಂಗು ಮಾಡ್ತಾ ಇದ್ದಾರಲ್ಲ ಈಗ.
ಇಲ್ಲ ಸರ್, ಸ್ನೇಹಿತರು ಮಾಡಿಸ್ಬಿಟ್ರು ಸರ್ ನಿಮಗೆ ಬಂದು ಮಾಡಲೇಬೇಕು ಅಂತ ಉಮೇಶ್ ಅವರು ಡೈರೆಕ್ಟ್ರು.
ಈಗ ಮಾಡ್ತಾ ಮೊನ್ನೆ ನೋಡಿದ್ವಲ್ಲ.
ಸೊ ಹಾಗಾಗಿ ಮಾಡ್ಬೇಕಾಯ್ತು ಸರ್, ಏನು ವಿಧಿ ಇಲ್ಲ. So I wish all the best sir, ದೇವ್ರು ಒಳ್ಳೇದು ಮಾಡಲಿ. ಸೊ ನಿಮ್ಮ ಜೊತೆ ನಾವು ಯಾವಾಗಲೂ ಇರ್ತೀವಿ ಸರ್.